ನಮಸ್ಕಾರ ವೀಕ್ಷಕರೇ, ಸೆವೆಂತ್ ಗೇರ್ಗೆ ಸ್ವಾಗತ. ಭಾರತದ ವೃತ್ತಿಪರ ಟಿ ಟ್ವೆಂಟಿ ಕ್ರಿಕೆಟ್ ಲೀಗ್ ಆದ ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದರೆ IPL ಎಂದು ಕರೆಯಲಾಗುವ ವಿಶ್ವದ ಅತ್ಯಂತ ಜನಪ್ರಿಯ ಮತ್ತು ಶ್ರೀಮಂತ ಕ್ರಿ- ಕ್ರಿಕೆಟ್ ಕ್ರೀಡಾಕೂಟ ಇದಾಗಿದ್ದು, ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಇದನ್ನು ಆಯೋಜಿಸುತ್ತಿದೆ. ಈ ಕ್ರಿಕೆಟ್ ಲೀಗ್ನಲ್ಲಿ ಹತ್ತು ತಂಡಗಳು ಹತ್ತು ರಾಜ್ಯಗಳು ಅಥವಾ ನಗರಗಳನ್ನು ಪ್ರತಿನಿಧಿಸುತ್ತಿದೆ. ಎರಡು ಸಾವಿರದ ಎಂಟರಲ್ಲಿ ಪ್ರಾರಂಭವಾದ ಈ ಪಂದ್ಯಾವಳಿಯು ಈ ಬಾರಿ ಹದಿನೆಂಟನೆಯ ಋತುವಿಗೆ ಕಾಲಿಟ್ಟಿದ್ದು, ಅನೇಕ ದಾಖಲೆಗಳನ್ನು ನಿರ್ಮಿಸುವ ಹಂತದಲ್ಲಿದೆ. ಐಪಿಎಲ್ನಲ್ಲಿರುವ ತಂಡಗಳು ಹಾಗೂ ಅದರ ಆಟಗಾರರ ಬಗ್ಗೆ ನಮಗೆಲ್ಲರಿಗೂ ಸಾಕಷ್ಟು ವಿಷಯಗಳು ತಿಳಿದಿರುತ್ತವೆ. ಆದರೆ ಕೋಟಿ ಕೋಟಿ ಹಣವನ್ನು ನೀಡಿ ಈ ತಂಡಗಳನ್ನು ಖರೀದಿಸಿರುವ ಮಾಲೀಕರು ಹಾಗೂ ಅವರ ಕಂಪನಿಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳು ಗೊತ್ತಿರುವುದಿಲ್ಲ. ಈ ನಿಟ್ಟಿನಲ್ಲಿ ಒಂದು ಕಿರುಪರಿಚಯ ಇಲ್ಲಿದೆ. ಮೊತ್ತ ಮೊದಲನೆಯದಾಗಿ ಮುಂಬೈ ಇಂಡಿಯನ್ಸ್ ತಂಡದ ಮಾಲೀಕತ್ವವನ್ನು ಏಷ್ಯಾದ ಅಗರ್ಭ ಶ್ರೀಮಂತರಾದ ಮುಖೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿಯವರು ಖರೀದಿಸಿದ್ದಾರೆ. ಮಾಧ್ಯಮ, ದೂರಸಂಪರ್ಕ, ಪೆಟ್ರೋಕೆಮಿಕಲ್ಸ್, ರಿಟೇಲ್ ಹಾಗೆ ಹತ್ತು ಹಲವಾರು ರೀತಿಯ ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿಸಿಕೊಂಡಿರುವ ಪ್ರತಿಷ್ಠಿತ ರಿಲಯನ್ಸ್ ಇಂಡಸ್ಟ್ರೀಸ್ನ ಒಟ್ಟು ಮಾರುಕಟ್ಟೆ ಮೌಲ್ಯವು ಹದಿನೇಳು ಲಕ್ಷ ಕೋಟಿಯಾಗಿದೆ. ಈಗಾಗಲೇ ಎಂಐ ತಂಡವು ಐದು ಬಾರಿ IPL ಚಾಂಪಿಯನ್ಗಳಾಗಿ ತನ್ನ ಪ್ರಭುತ್ವವನ್ನು ಮೆರೆದಿದೆ. ಮಹೇಂದ್ರ ಸಿಂಗ್ ಧೋನಿ ಅವರು ಹಲವು ವರ್ಷಗಳ ಕಾಲ ನಾಯಕನಾಗಿ ಮುನ್ನಡೆಸಿದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಮಾಲೀಕತ್ವವನ್ನು ಎನ್ ಶ್ರೀನಿವಾಸನ್ ವಹಿಸಿಕೊಂಡಿದ್ದಾರೆ. ಎಂಟು ಸಾವಿರ ಕೋಟಿ ವಹಿವಾಟಿನ ಇಂಡಿಯಾ ಸಿಮೆಂಟ್ಸ್ ಎಂಬ ಕಂಪನಿಯನ್ನು ನಡೆಸುತ್ತಿರುವ ಇವರು ಈ ಮೊದಲು ಬಿಸಿಸಿಐ ಚೇರ್ಮನ್ ಹಾಗೂ ಐಸಿಸಿ ಚೇರ್ಮನ್ ಸಹ ಆಗಿದ್ದರು. ಸಿಎಸ್ಕೆ ತಂಡವು ಈಗಾಗಲೇ ಐದು ಬಾರಿ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಜಿಎಂಆರ್ ಗ್ರೂಪ್ನ ಸಜ್ಜನ್ ಜಿಂದಾಲ್ ಮತ್ತು ಪಾರ್ಥ ಜಿಂದಾಲ್ ಅವರು ಜೆಎಸ್ಡಬ್ಲ್ಯೂ ಕಂಪನಿ ಜೊತೆ ಜಂಟಿಯಾಗಿ ಖರೀದಿಸಿದ್ದಾರೆ. ಏರ್ಪೋರ್ಟ್ ನಿರ್ವಹಣೆ, ಇಂಧನ ಹಾಗೂ ಇನ್ನಿತರ ವ್ಯವಹಾರಗಳನ್ನು ನಡೆಸುತ್ತಿರುವ ಜಿಎಂಆರ್ ಗ್ರೂಪ್ನ ಒಟ್ಟು ಮೌಲ್ಯ ಎಂಟು ಲಕ್ಷ ಕೋಟಿಯಾಗಿದ್ದು, ಸ್ಟೀಲ್, ಸಿಮೆಂಟ್, ಪೇಂಟ್ಸ್ನಂತಹ ವ್ಯವಹಾರಗಳಲ್ಲಿ ಸಕ್ರಿಯರಾಗಿರುವ ಜೆಎಸ್ಡಬ್ಲ್ಯೂ ಗ್ರೂಪ್ನ ಮಾರುಕಟ್ಟೆ ಮೌಲ್ಯ ಎರಡೂವರೆ ಲಕ್ಷ ಕೋಟಿಯಾಗಿದೆ. ಡಿಸಿ ತಂಡವು ಎರಡು ಸಾವಿರದ ಇಪ್ಪತ್ತರಲ್ಲಿ ಫೈನಲ್ ತಲುಪಿದರೂ ಇದುವರೆಗೆ ಕಪ್ ಗೆಲ್ಲಲು ಸಾಧ್ಯವಾಗಿಲ್ಲ. ಪಂಜಾಬ್ ಕಿಂಗ್ಸ್ ತಂಡವನ್ನು ಒಂದು ಸಾವಿರದ ಮುನ್ನೂರು ಕೋಟಿ ವಹಿವಾಟು ನಡೆಸುತ್ತಿರುವ ವಾಡಿಯಾ ಕಂಪನಿಯ ಮಾಲೀಕರಾದ ನೆಸ್ ವಾಡಿಯಾ ಮತ್ತು ಪ್ರೀತಿ ಜಿಂಟಾ ಇವರು ಎರಡು ಸಾವಿರ ಕೋಟಿ ಬೆಲೆಯ ಡಾಬರ್ ಗ್ರೂಪ್ನ ಮೋಹಿತ್ ಬರ್ಮನ್ ಜೊತೆಗೂಡಿ ಮುನ್ನಡೆಸುತ್ತಿದ್ದಾರೆ. ಪಿಬಿಕೆಎಸ್ ತಂಡವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಮ್ಮೆ ಫೈನಲ್ಗೆ ಅರ್ಹತೆ ಗಳಿಸಿದರೂ ಸಹ ಇದುವರೆಗೆ ಕಪ್ ಗೆಲ್ಲಲು ಸಾಧ್ಯವಾಗಿಲ್ಲ. ಸನ್ರೈಸರ್ಸ್ ಹೈದರಾಬಾದ್ನ ತಂಡದ ಮಾಲೀಕತ್ವವನ್ನು ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಬೆಲೆಯ ಸನ್ ನೆಟ್ವರ್ಕ್ನ ಮಾಲೀಕರಾದ ಕಲಾನಿಧಿ ಮಾರನ್ ಹಾಗೂ ಅವರ ಮಗಳಾದ ಕಾವ್ಯ ಮಾರನ್ ಅವರು ನಿರ್ವಹಿಸುತ್ತಿದ್ದಾರೆ.
S R H ತಂಡವು ಎರಡು ಬಾರಿ ಚಾಂಪಿಯನ್ನಾಗಿ ಹೊರಹೊಮ್ಮಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನು ಬಾಲಿವುಡ್ನ ಸೂಪರ್ ಸ್ಟಾರ್ ಶಾರುಖ್ ಖಾನ್ ಹಾಗೂ ಮೆಹ್ತಾ ಗ್ರೂಪ್ ಮಾಲೀಕರಾದ ಜೈ ಮೆಹ್ತಾ ಹಾಗೂ ಜೂಹಿ ಚಾವ್ಲಾ ವಹಿಸಿಕೊಂಡಿದ್ದಾರೆ. ಮೆಹ್ತಾ ಗ್ರೂಪ್ನ ಮಾರುಕಟ್ಟೆ ಮೌಲ್ಯವು ಸುಮಾರು ಒಂಬತ್ತು ಸಾವಿರ ಕೋಟಿಯಷ್ಟಿದ್ದು, ಶಾರುಖ್ ಖಾನ್ ರವರ ಸುಮಾರು ಆರು ಸಾವಿರ ಕೋಟಿ ಮೌಲ್ಯದ ಆಸ್ತಿಯನ್ನು ಹೊಂದಿದ್ದಾರೆ. K K R ತಂಡವು ಈಗಾಗಲೇ ಮೂರು ಬಾರಿ ಪ್ರಶಸ್ತಿಯನ್ನು ಗೆದ್ದು ಬೀಗಿದೆ. ರಾಜಸ್ಥಾನ್ ರಾಯಲ್ಸ್ ತಂಡದ ಮಾಲೀಕತ್ವವನ್ನು ಭಾರತ ಮೂಲದ ಇಂಗ್ಲೆಂಡ್ ಬಿಸಿನೆಸ್ ಮ್ಯಾನ್ಗಳಾದ ಮನೋಜ್ ಬದಲೆ ಹಾಗೂ ಲಚ್ಲಾನ್ ಮುರ್ಡೋಕ್ ರವರು ವಹಿಸಿಕೊಂಡಿದ್ದಾರೆ. ಇವರ ಕಂಪನಿಯ ಮೌಲ್ಯ ಸುಮಾರು ಒಂದೂವರೆ ಸಾವಿರ ಕೋಟಿ ರೂಪಾಯಿಯಾಗಿದೆ. ಆರ್ ಆರ್ ತಂಡವು ಎರಡು ಸಾವಿರದ ಎಂಟರಲ್ಲಿ ನಡೆದ I P ಎಲ್ನ ಪ್ರಪ್ರಥಮ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದೆ ಹಾಗೂ ತದನಂತರ ಇಲ್ಲಿಯವರೆಗೂ ಪ್ರಶಸ್ತಿಯನ್ನು ಗೆಲ್ಲಲು ಸಾಧ್ಯವಾಗಿಲ್ಲ. ಗುಜರಾತ್ ಟೈಟಾನ್ಸ್ ತಂಡದ ತಂಡವನ್ನು ಔಷಧ, ಗ್ಯಾಸ್, ವಿದ್ಯುತ್ ಮುಂತಾದ ಸುಮಾರು ಎರಡು ಲಕ್ಷ ಕೋಟಿ ವ್ಯವಹಾರ ನಡೆಸುವ ಟಾರೆಂಟ್ ಗ್ರೂಪ್ ಹಾಗೂ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಕಂಪನಿಯಾದ ಸಿವಿಸಿ ಕ್ಯಾಪಿಟಲ್ನವರು ಜಂಟಿಯಾಗಿ ಖರೀದಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಾನು ಆಡಿದ ಪ್ರಪ್ರಥಮ I P L ಟೂರ್ನಿಯಲ್ಲೇ ಪ್ರಶಸ್ತಿಯನ್ನು ಬಾಚಿಕೊಂಡ ಕೀರ್ತಿ ಈ ತಂಡಕ್ಕಿದೆ. ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನು ಮೂರು ಸಾವಿರ ಕೋಟಿ ರೂಪಾಯಿ ಆಸ್ತಿಯ ಒಡೆಯರಾದ ಸಂಜೀವ್ ಗೋಯಂಕಾರವರು ಖರೀದಿಸಿದ್ದಾರೆ. ಅವರು ಆರ್ ಪಿ ಎಸ್ ಜಿ ಎಂಬ ಕಂಪನಿಯ ಮೂಲಕ ಇಂಧನ, I T, ಮಾಧ್ಯಮ, ಎಜುಕೇಷನ್ ಕ್ಷೇತ್ರಗಳಲ್ಲಿ ವ್ಯವಹಾರ ನಡೆಸುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಾದಾರ್ಪಣೆ ಮಾಡಿರುವ ಎಲ್ ಎಸ್ ಜಿ ತಂಡವು ಒಳ್ಳೆಯ ಇಂಟರ್ನ್ಯಾಷನಲ್ ಹಾಗೂ ಭಾರತದ ಆಟಗಾರರನ್ನು ಒಳಗೊಂಡಿದ್ದರೂ ಸಹ ಕಪ್ ಗೆಲ್ಲೋಕೆ ಸಾಧ್ಯವಾಗಿಲ್ಲ. ಅಂತಿಮವಾಗಿ ನಮ್ಮ ಸ್ವಂತ ನೆಲದ I P L ಅಭಿಮಾನಿಗಳ ಅಚ್ಚುಮೆಚ್ಚಿನ ತಂಡವೆಂದೇ ಕರೆಯಲಾಗುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಮಾಲೀಕತ್ವವನ್ನು ಮೊದಲು ವಿಜಯ್ ಮಲ್ಯ ಅವರು ಹೊಂದಿದ್ದರೂ ಎರಡು ಸಾವಿರದ ಹದಿನಾರರಲ್ಲಿ ಕೆಲ ಕೆಲ ಬೆಲ ಬೆಳವಣಿಗೆಗಳ ನಂತರ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ಸಂಸ್ಥೆಯು ವಹಿಸಿಕೊಂಡಿದೆ. ಸುಮಾರು ಒಂದು ಲಕ್ಷ ಕೋಟಿ ವ್ಯವಹಾರವನ್ನು ನಡೆಸುವ ಈ ಕಂಪನಿಯು ತನ್ನ ನೆಚ್ಚಿನ ಬ್ರ್ಯಾಂಡ್ ಆದ ರಾಯಲ್ ಚಾಲೆಂಜ್ ಎಂಬ ಹೆಸರನ್ನೇ ತನ್ನ ತಂಡಕ್ಕೂ ಇಟ್ಟಿದೆ. ಭಾರತದ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿಯನ್ನು ಒಳಗೊಂಡಿರುವ ಈ ತಂಡವು ಅಭಿಮಾನಿಗಳ ದೊಡ್ಡ ಸೈನ್ಯವನ್ನೇ ಹೊಂದಿದೆ. ಈಗಾಗಲೇ ಮೂರು ಬಾರಿ ಫೈನಲ್ಗಳನ್ನು ತಲುಪಿದ್ದರೂ ಸಹ ದುರಾದೃಷ್ಟವಶಾತ್ ಒಮ್ಮೆಯೂ ಕಪ್ ಗೆಲ್ಲಲು ಸಾಧ್ಯವಾಗಿಲ್ಲ. ಈ ಬಾರಿ ಕಪ್ ಗೆಲ್ಲು ಗೆಲ್ಲುವ ಫೇವರೇಟ್ ತಂಡಗಳಲ್ಲಿ ಆರ್ ಸಿ ಬಿ ಮೊದಲ ಸ್ಥಾನದಲ್ಲಿದೆ. ವೀಕ್ಷಕರೇ, ನೂರಾರು ಕೋಟಿ ಬೆಲೆ ಬಾಳುವ I P L ತಂಡಗಳನ್ನು ಖರೀದಿಸಿರುವ ಮಾಲೀಕರುಗಳಿಗೆ ಹೇಗೆ ಲಾಭ ಬರುತ್ತದೆ ಎಂದು ನೀವು ಈಗಾಗಲೇ ಯೋಚಿಸುತ್ತಿರಬಹುದು. ವಿವಿಧ ಮಾಧ್ಯಮ ಹಕ್ಕುಗಳ ಮಾರಾಟ, ತವರಿನಲ್ಲಿ ನಡೆಯುವ ಪಂದ್ಯಗಳ ಟಿಕೆಟ್ ಮಾರಾಟ, ಆಟಗಾರರು ಧರಿಸುವ ಜೆರ್ಸಿಗಳ ಮೇಲಿನ ವಿವಿಧ ಸ್ಪಾನ್ಸರ್ಸ್ಗಳು, ಕ್ರೀಡಾಕೂಟದಲ್ಲಿ ಪಡೆದ ಪ್ರಶಸ್ತಿಗಳು ಅಲ್ಲದೆ ತನ್ನ ಟೀಮ್ನ ಬ್ರ್ಯಾಂಡನ್ನು ಉಪಯೋಗಿಸಿಕೊಂಡು ಹತ್ತು ಹಲವು ಮಾರ್ಗಗಳಲ್ಲಿ ಹಣವನ್ನು ಗಳಿಸಿ ಲಾಭಾಂಶವನ್ನು ಪಡೆಯುತ್ತಿದ್ದಾರೆ. ಇದೇ ಈ ಹೊತ್ತಿನ ವಿಶೇಷ. ಮತ್ತೊಂದು ಅತ್ಯುತ್ತಮವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.